ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಜಮ್ಮು ವಲಯದಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರ ಹಾವಳಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಉಗ್ರರಿಂದ ದಾಳಿಗಳು ಹೆಚ್ಚಾಗ್ತಾನೆ ಇದೆ. ಹಾಗಾಗಿ ಹೆಚ್ಚುವರಿ ಪಡೆಗಳನ್ನ ಸೇನೆ ನಿಯೋಜಿಸ್ತಾ ಇದೆ. ಇದೀಗ ಜಮ್ಮುವಿನಲ್ಲಿ ನುಸುಳಿರುವಂತಹ 50ರಿಂದ 55 ಭಯೋತ್ಪಾದಕರನ್ನ ಬೇಟೆಯಾಡಲು ಭೂಸೇನೆ ವಿಶೇಷ ಪಡೆಗಳ ಸುಮಾರು 500 ಕಮಾಂಡೋಗಳನ್ನ ಅಲ್ಲಿಗೆ ಕಳುಹಿಸಿಕೊಟ್ಟಿದೆ ಅಂತ ರಕ್ಷಣಾ ಪಡೆ ಮೂಲಗಳು ತಿಳಿಸಿದೆ. ಇನ್ನು ಗುಪ್ತಚರ ದಳಗಳು ಕೂಡ ತಮ್ಮ ಮೂಲಸೌಕರ್ಯಗಳನ್ನು ವೃದ್ಧಿಸಿಕೊಂಡು ಭಯೋತ್ಪಾದಕರಿಗೆ ಬೆಂಬಲ ನೀಡ್ತಾ ಇರುವಂತಹ ಕಾರ್ಯಕರ್ತರ ಸಹಿತ ಉಗ್ರರ ಜಾಲವನ್ನ ಪತ್ತೆ ಹಚ್ಚಲು ಹಗಲು ರಾತ್ರಿ ಅನ್ನದೇ ಕೆಲಸವನ್ನ ಮಾಡ್ತಾ ಇದೆ. ಉಗ್ರರ ದಾಳಿಯನ್ನು ಎದುರಿಸುವಂತಹ ಉದ್ದೇಶದಿಂದ 3500ರಿಂದ 4000 ಸಿಬ್ಬಂದಿವರೆಗಿನ ಬಲದ ಒಂದು ಬ್ರಿಗೇಡ್ ಸಹಿತ ಹೆಚ್ಚುವರಿ ಪಡೆಗಳನ್ನು ಸೇನೆ ಈಗಾಗಲೇ ನಿಯೋಜಿಸಿದೆ. ಆಧುನಿಕ ಶಸ್ತ್ರಾಸ್ತ್ರ ಮತ್ತು ಕಮ್ಯುನಿಕೇಷನ್ ಇನ್ಸ್ಟ್ರುಮೆಂಟ್ಗಳಿಂದ ಸಜ್ಜಿತರಾಗಿರುವಂತಹ ಭಯೋತ್ಪಾದಕರನ್ನ ಪತ್ತೆ ಹಚ್ಚಿ ನಾಶಪಡಿಸಲು ಸೇನೆಯ ಉನ್ನತ ಅಧಿಕಾರಿಗಳು ಈಗಾಗಲೇ ಕಾರ್ಯತಂತ್ರವನ್ನ ರೂಪಿಸಿ ಕಾರ್ಯಪ್ರವೃತ್ತರಾಗಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇವೆ. ಇನ್ನು ಸ್ನೇಹಿತರೆ, ಕತುವಾ ಜಿಲ್ಲೆಯ ಮಚೇಡಿ ಮತ್ತು ದೋಡಾ ಜಿಲ್ಲೆಯ ದೇಸಾ ಅರಣ್ಯ ಪ್ರದೇಶಗಳಲ್ಲಿ ಜುಲೈ 8 ಮತ್ತು 15ರಂದು ನಡೆದಂತಹ ಉಗ್ರರ ಪ್ರತ್ಯೇಕ ದಾಳಿಗಳಲ್ಲಿ ಒಬ್ಬ ಕ್ಯಾಪ್ಟನ್ ಸಹಿತ 9 ಯೋಧರು, ನಮ್ಮ ವೀರ ಯೋಧರು ಹುತಾತ್ಮರಾಗಿದ್ದಾರೆ. ಇನ್ನು ಭಯೋತ್ಪಾದಕ ಚಟುವಟಿಕೆಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಭದ್ರತೆ ಯಾವ ರೀತಿಯಾಗಿದೆ, ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನುವಂತಹ ಪರಿಶೀಲನೆಗಾಗಿ ಭೂಸೇನೆ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಮೊನ್ನೆ ಜಮ್ಮುವಿಗೆ ತೆರಳಿ ಉನ್ನತ ಮಟ್ಟದ ಸಭೆಯನ್ನು ನಡೆಸಿದ್ದಾರೆ. ಸ್ನೇಹಿತರೆ, ನಮ್ಮ ನೆರೆಯ ದೇಶ ಬಾಂಗ್ಲಾದಲ್ಲಿ ಒಂದು ರೀತಿಯಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ. ಅಲ್ಲಿನ ಜನರು ರೊಚ್ಚಿಗೆದ್ದಿದ್ದಾರೆ. ಯಾಕಂತ ಹೇಳಿದ್ರೆ ಗೌರ್ಮೆಂಟ್ ಜಾಬ್ಗಳಲ್ಲಿ ಮೀಸಲಾತಿ ಅಂದರೆ ರಿಸರ್ವೇಷನ್ ಅನ್ನ ಮಾಡಿದ್ದು ಅದು ಕೂಡ ಕೆಲವು ವರ್ಗಗಳಿಗೆ ಮಾತ್ರ ಸಿಗುತ್ತೆ ಅನ್ನುವಂತಹ ಒಂದು ಆರ್ಡರ್ ಅನ್ನ ಅಲ್ಲಿನ ಸರ್ಕಾರ ಹೊರಡಿಸಿತ್ತು. ಇದನ್ನ ವಿರೋಧಿಸಿ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಆಗ್ಲೇ ಹೇಳಿದಂತೆ ಬಹಳ ತೀವ್ರ ಸ್ವರೂಪವನ್ನ ಪಡ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ ತನ್ನ ನಾಗರಿಕರು ಬಾಂಗ್ಲಾದೇಶಕ್ಕೆ ಪ್ರಯಾಣಿಸದಂತೆ ಅಮೆರಿಕ ಸೂಚನೆಯನ್ನ ಕೊಟ್ಟಿದೆ. ಪ್ರತಿಭಟನೆ ನಡೀತಾ ಇರುವಂತಹ ಬಾಂಗ್ಲಾದೇಶದ ಹಲವು ಕಡೆ ನಿನ್ನೆ ಕಠಿಣ ನಿಷೇಧಾಜ್ಞೆಯನ್ನ ಮುಂದುವರೆದಿತ್ತು. ಇನ್ನು ರಾಜಧಾನಿ ಢಾಕಾದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಆಗಬಾರ್ದು, ಹಿಂಸಾತ್ಮಕ ಘಟನೆಗಳು ನಡಿಬಾರ್ದು ಅನ್ನುವಂತಹ ಒಂದು ನಿಗವನ್ನ ವಹಿಸಲಾಗಿದೆ. ಇನ್ನು ಇದರ ಸಲುವಾಗಿ ಭದ್ರತಾ ಪಡೆಗಳು ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ಹೆಚ್ಚಾಗಿದ್ದು 130ಕ್ಕೂ ಅಧಿಕ ಜನರು ಸಾವನ್ನಪ್ಪಿರುವಂತಹ ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನು ಕರ್ಫ್ಯೂ ಅನ್ನು ತೀವ್ರಗೊಳಿಸಲಾಗಿದೆ, ಹಾಗೆ ಕಂಡಲ್ಲಿ ಗುಂಡು ಎನ್ನುವಂತಹ ಆದೇಶವನ್ನು ಕೂಡ ಕೊಡಲಾಗಿದೆ. ಹಾಗಾಗಿ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದ್ದು ಅಲ್ಲಿಗೆ ಪ್ರಯಾಣಿಸಬೇಡಿ ಅಂತ ನಾಗರಿಕರಿಗೆ ಅಮೆರಿಕದ ಆಂತರಿಕ ಸಚಿವಾಲಯ ಸೂಚಿಸಿದೆ. ಅಲ್ಲದೆ ತುರ್ತು ಅಗತ್ಯವಿರದಂತಹ ಸರ್ಕಾರಿ ನೌಕರರು ತಮ್ಮ ಕುಟುಂಬದೊಂದಿಗೆ ಸ್ವಯಂ ಪ್ರೇರಿತವಾಗಿ ಅಲ್ಲಿಂದ ಹೋಗಲು ಕೂಡ ಅನುಮತಿಯನ್ನು ನೀಡಿದೆ. ಇನ್ನು ಬಾಂಗ್ಲಾದೇಶ ಸರ್ಕಾರ ದೇಶದಾದ್ಯಂತ ಕರ್ಫ್ಯೂ ಘೋಷಿಸಿದೆ. ಎಲ್ಲರೂ ಕೂಡ ಮನೆಯೊಳಗೆ ಇರುವಂತೆ ಆದೇಶಿಸಿದೆ. ಇನ್ನು ಪೊಲೀಸರಿಗೆ ಶಕ್ತಿ ಕೊಡಲು ಅಥವಾ ಪೊಲೀಸರಿಗೆ ಇನ್ನಷ್ಟು ಬಲ ತುಂಬಲು ಸೇನೆಯನ್ನ ದೇಶದಾದ್ಯಂತ ನಿಯೋಜಿಸಲಾಗಿದೆ.
ढाका में तो बहुत सिचुएशन खराब हो रहा है, लाइक अराउंड ऑलमोस्ट 80 प्लस स्टूडेंट अभी किल्ड हुए हैं जो हम लोगों को सुनने में आया है। और over more than like 500 to 1000 people are got injured and over police are also got या कि killed in this protest.
Social media platform X, ಈ ಹಿಂದೆ ಟ್ವಿಟರ್ ಆಗಿದ್ದಂತಹ ಎಕ್ಸ್, ಇದರ ಸಿಇಒ ಮತ್ತು ಬಿಲಿಯನೇರ್ ಎಲಾನ್ ಮಸ್ಕ್ ಅವರು ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಹೆಚ್ಚು ಬೆಂಬಲಿಗರನ್ನ ಹೊಂದಿದೆ, ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿರುವಂತಹ ಪ್ರಧಾನಿ Narendra Modi ಅವರನ್ನ ಕಂಗ್ರಾಚುಲೇಷನ್ ಅಂದ್ರೆ ಅಭಿನಂದಿಸಿದ್ದಾರೆ. ಅತಿ ಹೆಚ್ಚು ಅನುಸರಿಸುವ ಅಂದ್ರೆ ಅತಿ ಹೆಚ್ಚು ಫಾಲೋ ಮಾಡುವಂತಹ ವಿಶ್ವ ನಾಯಕರಾಗಿದ್ದಕ್ಕಾಗಿ ಪ್ರಧಾನಿ Narendra Modi ಅವರಿಗೆ ಅಭಿನಂದನೆಗಳು ಹೀಗಂತ ಎಲಾನ್ ಮಸ್ಕ್ ಅವರು ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಕಳೆದ ವಾರ ಎಕ್ಸ್ನಲ್ಲಿ PM Modi ಅವರ ಫಾಲೋವರ್ಸ್ 100 ಮಿಲಿಯನ್ ತಲುಪಿದ್ರು. ಮಾಜಿ US ಅಧ್ಯಕ್ಷ ಬರಾಕ್ ಒಬಾಮಾ ನಂತರ ಅವರು ಎರಡನೇ ಅತಿ ಹೆಚ್ಚು ಅನುಸರಿಸುವಂತಹ ವಿಶ್ವ ರಾಜಕಾರಣಿಗಳಲ್ಲಿ ಒಬ್ಬರಾಗಿದ್ದಾರೆ. ಇನ್ನು ಒಬಾಮಾ ಎಕ್ಸ್ನಲ್ಲಿ 131 ಮಿಲಿಯನ್ಗಿಂತಲೂ ಹೆಚ್ಚು ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. 2024ರ ಚುನಾವಣೆಗಳಿಗೆ ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿ ಮತ್ತು US ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ 87 ಮಿಲಿಯನ್ ಫಾಲೋವರ್ಸ್ನೊಂದಿಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ನಂತರದ ಸ್ಥಾನದಲ್ಲಿ Joe biden, ಅಮಿತ್ ಶಾ ಮತ್ತು ಹಿಲರಿ ಕ್ಲಿಂಟನ್ ಬರ್ತಾರೆ. ಇನ್ನು ಟೆಸ್ಲಾ ಸಿಇಒ ಹಾಗೂ ಎಕ್ಸ್ ಮಾಲೀಕರಾಗಿರುವಂತಹ ಎಲಾನ್ ಮಸ್ಕ್ ಅವರು 190 ಮಿಲಿಯನ್ಗಿಂತಲೂ ಹೆಚ್ಚು ಅನುಯಾಯಿಗಳೊಂದಿಗೆ ಅಂದರೆ ಹೆಚ್ಚು ಫಾಲೋವರ್ಸ್ನೊಂದಿಗೆ ಟಾಪ್ ಅಲ್ಲಿದ್ದಾರೆ. ರಾಜಧಾನಿ ರಿಟೆಕ್ ಟೆಲ್ ಅವಿವ್ ಮೇಲೆ ದಾಳಿ ಮಾಡಿದ್ದ ಯೆಮೆನ್ ಹೌತಿ ಬಂಡುಕೋರರ ವಿರುದ್ಧ ಇಸ್ರೇಲ್ ಸೇನೆ ಪ್ರತೀಕಾರದ ದಾಳಿ ನಡೆಸಿದ್ದು, ಬಂಡುಕೋರರ ನೆಲೆಗಳ ಮೇಲೆ ಇಸ್ರೇಲ್ ವಾಯು ದಾಳಿ ನಡೆಸಿದೆ. ಹೌದು, ಹೌತಿ ಬಂಡುಕೋರರ ನಿಯಂತ್ರಣದಲ್ಲಿರುವಂತಹ ಪಶ್ಚಿಮ ಯೆಮೆನ್ ಮೇಲೆ ಇಸ್ರೇಲಿ ಸೇನಾಪಡೆ ಭಾರೀ ಪ್ರಮಾಣದ ವೈಮಾನಿಕ ದಾಳಿ ನಡೆಸಿದ್ದು, ಪಶ್ಚಿಮ ಯೆಮೆನ್ನ ಹೊಡೇಡಾದಲ್ಲಿರುವಂತಹ ತೈಲ ಸಂಸ್ಕರಣಾ ಘಟಕಗಳನ್ನು ಗುರಿಯಾಗಿಸಿಕೊಂಡು ವಾಯು ದಾಳಿ ನಡೆಸಿದೆ. ಇಸ್ರೇಲ್ನ ಈ F-15 jet ವಿಮಾನಗಳು ಈ ದಾಳಿ ನಡೆಸಿದ್ದು ಇಸ್ರೇಲ್ ಮೇಲೆ ಗುರುವಾರ ಹೌತಿ ಬಂಡುಕೋರರು ನಡೆಸಿದಂತಹ ಡ್ರೋನ್ ದಾಳಿಗೆ ಪ್ರತೀಕಾರವಾಗಿ ಈ ದಾಳಿ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೌತಿಗಳೇ ಹೆಚ್ಚಾಗಿರುವಂತಹ ಪಶ್ಚಿಮ ಕರಾವಳಿ ಯೆಮೆನ್ ನಗರದಲ್ಲಿ ಭಾರೀ ಸ್ಫೋಟಗಳು ಮತ್ತು ಆಕಾಶದೆತ್ತರದ ಬೆಂಕಿಯ ಜ್ವಾಲೆಗಳು ಕಂಡು ಬಂದಿವೆ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ಈ ದಾಳಿಯಲ್ಲಿ ಅನೇಕ ಜನರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಭಾರೀ ಸಂಖ್ಯೆಯಲ್ಲಿ ಜನರು ಗಾಯಗೊಂಡಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಈ ಹಿಂದೆ ಇಸ್ರೇಲ್ ರಾಜಧಾನಿ ಟೆಲ್ ಅವೀವ್ನಲ್ಲಿ ನಡೆದಂತಹ ಡ್ರೋನ್ ದಾಳಿಯಲ್ಲಿ ಓರ್ವ ಇಸ್ರೇಲ್ ಪ್ರಜೆ ಸಾವನ್ನಪ್ಪಿದ್ರು. ಈ ದಾಳಿ ಹೊಣೆಯನ್ನ ಹೌತಿ ಬಂಡುಕೋರರ ಸಂಘಟನೆ ಹೊತ್ಕೊಂಡಿತ್ತು. ಇನ್ನು ಈ ದಾಳಿಯ ಬೆನ್ನಲ್ಲೇ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಭಾಷಣವೊಂದನ್ನು ಮಾಡಿದ್ದು, ಈ ಭಾಷಣದಲ್ಲಿ ಯೆಮೆನ್ಗೆ ಸರಿಯಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ನಮ್ಗೆ ಯಾರಾದ್ರೂ ಹಾನಿ ಮಾಡಿದ್ರೆ ಅವರ ಆಕ್ರಮಣಕ್ಕೆ ಅವರೇ ಭಾರಿ ಬೆಲೆಯನ್ನ ತೆರಬೇಕಾಗ್ತದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಈ ಎಚ್ಚರಿಕೆ ಬೆನ್ನಲ್ಲೇ ಇಸ್ರೇಲ್ ವಾಯುಸೇನೆ ಈ ದಾಳಿಯನ್ನ ನಡೆಸಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.